Audio Jungle. Audio Jungle.
Bidar ಜಿಲ್ಲೆ ಪೊಲೀಸರು ಕಳೆದ 30 ದಿನಗಳಲ್ಲಿ
ಬೀದರ್ ಜಿಲ್ಲೆಯ ಒಟ್ಟು 16 ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ 31 ಪ್ರಕರಣಗಳಲ್ಲಿ ಸ್ವತ್ತು, ಜಾನುವಾರು, 21 ಲಕ್ಷ ರೂಪಾಯಿ, ಯುಎಸ್ಎ, ಯುನೈಟೆಡ್ ಅರಬ್ ಮತ್ತು ಸೌದಿ ದೇಶಗಳ ವಿದೇಶಿ ಕರೆನ್ಸಿ ಹಾಗೂ ಇತರ ವಸ್ತುಗಳನ್ನು ಸೇರಿ ಹೀಗೆ ಒಟ್ಟು 65,29,800 ರೂಪಾಯಿ ಬೆಲೆಯುಳ್ಳ ಸ್ವತ್ತನ್ನು ಜಪ್ತಿ ಮಾಡಿ 32 ಜನ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿರುವ ಬೀದರ್ ಜಿಲ್ಲೆ ವರಿಷ್ಠಾಧಿಕಾರಿಗಳು.
30 ಪ್ರಕರಣಗಳಲ್ಲಿ 30 ಜನ ಆರೋಪಿಗಳನ್ನ ಪತ್ತೆ ಮಾಡಿ 65 ಲಕ್ಷ ವಸ್ತುಗಳನ್ನ, ಜಾನುವಾರುಗಳನ್ನ, ವಾಹನಗಳನ್ನ, ಕರೆನ್ಸಿ, ವಿದೇಶಿ ಕರೆನ್ಸಿಗಳನ್ನ ಕೂಡ ಏನಂತಂದ್ರೆ ಇಲ್ಲಿ ಜಪ್ತಿ ಮಾಡಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ಭಾಲ್ಕಿ ಸಬ್ ಡಿವಿಷನ್ನಲ್ಲಿಯ ಒಟ್ಟು ಜಾನುವಾರುಗಳು 20 ಎಮ್ಮೆ ಕಳ್ಳತನ, ಒಂದು ಆಕಳು ಮತ್ತು 8 ಎತ್ತು ಕಳ್ಳತನದ ಪ್ರಕರಣಗಳನ್ನ ಪತ್ತೆ ಮಾಡಲಾಗಿದೆ. ಇದರಲ್ಲಿ ಒಟ್ಟು 30 ಜಾನುವಾರುಗಳನ್ನ ಇಲ್ಲಿ ಪತ್ತೆ ಮಾಡಿ ವಾರಸುದಾರರಾದಂತಹ ರೈತರಿಗೆ ಅವುಗಳನ್ನ ಕೊಡಲಾಗಿದೆ. ಇದರಲ್ಲಿ ಎರಡನೇ ಇನ್ನೊಂದು ಪ್ರಮುಖ ಪ್ರಕರಣ ಅಂದರೆ, ಇತ್ತೀಚೆಗೆ ಕಳೆದ 3 ದಿನಗಳ ಹಿಂದೆ ಬಸವ ಕಲ್ಯಾಣ ಟೌನ್ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತೆ ಹೈದರಾಬಾದ್ನ ಬಂಗಾರದ ವ್ಯಾಪಾರಿಯೊಬ್ಬರು ಒಬ್ಬ ಯುವಕನ ಮುಖಾಂತರ ಜಾಗ್ವಾರ್ ಅನ್ನುವಂತಹ ಒಂದು ಏನು ನೈಟ್ ಬಸ್ ಸರ್ವಿಸ್ ಇದೆ, ಅದರಲ್ಲಿ ಮುಂಬೈಗೆ ಹಣವನ್ನ ಕೊಟ್ಟು ಕಳಿಸಿರ್ತಾರೆ. ಅವರು ಅಲ್ಲಿ ಹೋಗಿ ಜ್ಯುವೆಲರಿಗಳನ್ನ ತೆಗೆದುಕೊಂಡು ಬರುವಂತಹ ಒಂದು ವಹಿವಾಟು ಒಂದು ನಡ್ಕೊಂಡಿರ್ತದೆ. ಈ ಸಂದರ್ಭದಲ್ಲಿ ಆ ಒಂದು ನೈಟ್ ಬಸ್ ಏನಿದೆ, ನಮ್ಮ ಬಸವ ಕಲ್ಯಾಣ ಟೌನ್ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಪೆಟ್ರೋಲ್ ಬಂಕ್ ಬಳಿ ಫ್ಯೂಯಲ್ನ ರೀಫ್ಯೂಯಲ್ ಮಾಡಿಸೋದಕ್ಕೋಸ್ಕರ ನಿಲ್ಲಿಸಿದಾಗ ಆ ಹುಡುಗ ಕೆಳಗಡೆ ಇಳಿದು ವಾಶ್ರೂಮ್ ಹೋಗಿ ತಿರ್ಗಾ ಮತ್ತೆ ವಾಪಸ್ ಬಂದು ಒಳಗಡೆ ಇರ್ತಾರೆ. ಮುಂದೆ ಬಸ್ಸನ್ನ ಒಂದು 100 ಮೀಟರ್ಗಳಷ್ಟು ಮುಂದೆ ಹೋದಾಗ ಇಬ್ರು ವ್ಯಕ್ತಿಗಳು ಬಂದು ಅದನ್ನ ತಡೆದು, ಅವರು ಪೊಲೀಸ್ ಯೂನಿಫಾರ್ಮ್ ನ ಧರಿಸಿರೋದ್ರಿಂದ ತಾವು ಪೊಲೀಸ್ ಅಧಿಕಾರಿಗಳು ಅಂತ ಹೇಳಿ ಸುಳ್ಳು ಹೇಳಿ ಒಳಗಡೆ ಹೋಗಿ ಆ ಹುಡುಗನನ್ನ ಕೆಳಗಡೆ ಕರೆಸಿ, ನೀವು ಏನಂದ್ರೆ ಹೆಚ್ಚಿನ ಹಣವನ್ನ ಕೊಂಡೊಯ್ತಾ ಇದ್ದೀರಾ, ಇದಕ್ಕೆ ಯಾವುದು ದಾಖಲಾತಿಗಳಿಲ್ಲ ಅಂತ ಹೇಳಿ ಆ ಹಣವನ್ನ ಅವನಿಂದ ಸುಲಿಗೆ ಮಾಡಿಕೊಂಡು ಹೋಗಿರ್ತಾರೆ. ಈ ಪ್ರಕರಣವನ್ನ ನಾವು ಬಹಳ ಗಂಭೀರವಾಗಿ ಪರಿಗಣಿಸಿ, ಯಾಕೆ ಅಂದ್ರೆ ಇದರಲ್ಲಿ ಪೊಲೀಸ್ ಯೂನಿಫಾರ್ಮ್ ನ ಬಳಸಿ ಏನಂತಾರೆ ಈ ತರ ಒಂದು ಅಪರಾಧ ಎಸಗಿದ್ರಿಂದಾಗಿ ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ನಾವು ಪರಿಗಣಿಸಿದ್ವಿ.
ಎಷ್ಟು ಸರ್ ಅಮೌಂಟ್ ಎಷ್ಟು ಸುಲಿಗೆ?
ಮೊದಲಿಗೆ ಏನಂದ್ರೆ ಕಂಪ್ಲೇನೆಂಟ್ ಅವರು ಕೇವಲ 80,000 ರೂಪಾಯಿ ಅಂತ ಹೇಳಿ ಅವರು ಅಲ್ಲಿ ಹೇಳಿಕೆ ನೀಡಿರ್ತಾರೆ. ಯಾಕೆ ಅಂತಂದ್ರೆ ಅದರಲ್ಲಿ ಅವರು ವಿದೇಶಿ ಕರೆನ್ಸಿಗಳನ್ನ ಕೂಡ ಏನಂದ್ರೆ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಸೊ ಅದು ಆಮೇಲೆ ಅವರು ಮುಂದುವರೆದ ಹೇಳಿಕೆ ನೀಡಿದ ಮೇರೆಗೆ ಆಮೇಲೆ ನಮ್ಮ ತಂಡ ಏನಿದೆ ಈ ಸಂದರ್ಭದಲ್ಲಿ ಅಲ್ಲಿ ಇರುವಂತಹ ಟೋಲ್ ಏನು CCTV footages ಇತ್ತು, ಜೊತೆಗೆ ಬೇರೆ ಬೇರೆ ರೀತಿಯಾದಂತಹ ಟೆಕ್ನಿಕಲ್ ಅನಾಲಿಸಿಸ್ನ ಮಾಡೋದ್ರ ಮೂಲಕ ಇವತ್ತು ಒಟ್ಟು 4 ಜನ ಆರೋಪಿಗಳು ಇದರಲ್ಲಿ ಇನ್ವಾಲ್ವ್ ಇದ್ದಾರೆ ಅನ್ನುವಂಥದ್ದು ತಿಳಿದು ಬಂದಿದೆ. ಅದರಲ್ಲಿ 3 ಜನನ್ನ ಅರೆಸ್ಟ್ ಮಾಡಲಾಗಿದೆ ಮತ್ತು ಇಂಟ್ಯಾಕ್ಟ್ ಆಗಿ ಏನು ಆ ವಿದೇಶಿ ಕರೆನ್ಸಿಗಳನ್ನ ಅವರಲ್ಲಿ ಅವರಿಂದ ಕದ್ದಿದ್ರು, ಅದನ್ನ ಕೂಡ ಏನಂತಂದ್ರೆ ಇವತ್ತು ವಶಪಡಿಸ್ಕೊಂಡಿದ್ದೀವಿ. ಈ ಒಂದು ತನಿಖೆಯಲ್ಲಿ ಏನಂದ್ರೆ ಈ ಯಾರು ವ್ಯಕ್ತಿ ಅದನ್ನ ಹಣ ಕಳಿಸ್ತಾ ಇದ್ರು, ಅವರು ಮುಂಚೆ ಒಬ್ಬ ವ್ಯಕ್ತಿಯನ್ನ ಎಂಪ್ಲಾಯ್ ಮಾಡ್ಕೊಂಡಿದ್ರು ಇದೇ ಒಂದು ಕೆಲಸಕ್ಕಾಗಿ. ಅವನನ್ನ ಬಿಡಿಸಿದಾಗ ಅವನಿಗೆ ಈ ವ್ಯವಹಾರ ಯಾವ ತರ ಏನಂದ್ರೆ ಕಳಿಸ್ಕೊಡ್ತಾರೆ ಏನು ಅಂತ ಹೇಳಿ, ಸೊ ಅವನು ಏನಂದ್ರೆ ಇದರಲ್ಲಿ ಒಂದು ತಂಡವನ್ನು ಮಾಡಿ ಇನ್ನೂ 3 ಜನನ ಅದರಲ್ಲಿ ಸೇರಿಸ್ಕೊಂಡು ಏನಂದ್ರೆ ಈ ಕೃತ್ಯವನ್ನ ಮಾಡಿರುವಂತದ್ದು ಬೆಳಕಿಗೆ ಬಂದಿದೆ. ಈ ವಿಷಯದಲ್ಲಿ ನಾವು ಇದು ವಿದೇಶಿ ಕರೆನ್ಸಿ ಇರೋದ್ರಿಂದ ಈ ಒಂದು ಪ್ರಕರಣದಲ್ಲಿ ನಾವು ಏನಂದ್ರೆ ಇವನ್ IT ಅಧಿಕಾರಿಗಳಿಗೂ ಕೂಡ ಈ ಮಾಹಿತಿಯನ್ನು ನೀಡ್ತೇವೆ, ಮತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನಿದೆ ಅವರಿಗೂ ಕೂಡ ಏನಂದ್ರೆ ಈ ಮಾಹಿತಿಯನ್ನು ನೀಡ್ತೇವೆ. ಯಾಕಂದ್ರೆ ಮುಂಚೆ ಕಂಪ್ಲೇಂಟ್ ಕೂಡ ಏನಂದ್ರೆ ಇದ್ರ ಬಗ್ಗೆ ಹೆಚ್ಚಿನ ವಿವರ ಹೇಳಿರ್ಲಿಲ್ಲ. ಆಮೇಲೆ ಏನಂದ್ರೆ ಯಾವುದು ಅದರಲ್ಲಿ ಫಾರಿನ್ ಕರೆನ್ಸಿ ಇತ್ತು ಅನ್ನುವಂಥದ್ದು ಕೂಡ ಅವ್ರು ಏನಂದ್ರೆ ಹೇಳಿರ್ತಾರೆ. ಸೊ ಇದು ಇಷ್ಟು ದೊಡ್ಡ ಮೌಲ್ಯದ ಹಣವನ್ನು ಅವರು ಕೂಡ ಏನಂದ್ರೆ ಕಳಿಸ್ತಾ ಇದ್ದಿದ್ದು, ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳ ಬಗ್ಗೆ ಅವರು ಮಾಹಿತಿಯನ್ನ ಏನಂದ್ರೆ ಸಂಬಂಧಪಟ್ಟ ಇಲಾಖೆಗೆ ನೀಡಬೇಕಾಗ್ತದೆ. ಜೊತೆಗೆ ಇದರಲ್ಲಿ ಮುಖ್ಯವಾಗಿ ಏನು ಅವರು ಪೊಲೀಸ್ ಯೂನಿಫಾರ್ಮ್ ಅನ್ನ ಬಳಸಿ ಇದು ಮಾಡಿದ್ರು. ಇವರು ಏನಂದ್ರೆ ಈ ಹಿಂದೆ ಯಾವುದೇ ಅಪರಾಧಿಕ ಹಿನ್ನೆಲೆ ಇರೋದಿಲ್ಲ, ಬಟ್ ಈ ಒಂದು ವ್ಯಕ್ತಿ ಈ ತರ ಕಳಿಸ್ತಾರೆ ಅನ್ನುವಂಥದ್ದು ಮಾಹಿತಿ ಇದ್ದಿದ್ರಿಂದ ಅದನ್ನ ಏನಂದ್ರೆ ವಶಪಡಿಸಿ ಅದನ್ನ ಏನಂದ್ರೆ ಕದಿಬೇಕು, ಅದರಿಂದ ಸುಲಿಗೆ ಮಾಡಬೇಕು, ಈಸಿಯಾಗಿ ಮಾಡ್ಬೋದು ಅಂತ ಹೇಳಿ ಈ ತರ ಮಾಡಿದರೆ. ಮತ್ತೆ ಅವರಿಂದ ನಾವು ಈಗಾಗಲೇ ಒಂದು ಇಬ್ರು ಎರಡು ಜೊತೆ ಯೂನಿಫಾರ್ಮು, ಮೊಬೈಲ್ ಫೋನ್ಗಳು ಮತ್ತೆ ಈ ಪ್ಯಾಟರ್ನ್ಗಳು, ವಾಕಿ ಟಾಕಿ ಕೂಡ ಏನಂದ್ರೆ ಈಗ ಮಾರ್ಕೆಟ್ ಏನಿದೆ ಪೊಲೀಸ್ ಇಲಾಖೆಯಲ್ಲಿ ಇತ್ತೀಚೆಗೆ ಏನಂದ್ರೆ ಸೆಲೆಕ್ಷನ್ ಆಗಿ ತರಬೇತಿಯಲ್ಲಿ ಇದ್ದಾರೆ ಒಬ್ಬರು ಅಂತ ಹೇಳಿ ತಿಳಿದು ಬಂದ್ರೆ, ಹೀಗಾಗಿ ಈ ವ್ಯಕ್ತಿಗೆ ಪೊಲೀಸ್ ಯೂನಿಫಾರ್ಮ್ ಬಗ್ಗೆ ಮಾಹಿತಿ ಎಲ್ಲಿ ಸಿಗ್ತದೆ, ಏನು ಸ್ಟಿಚ್ ಮಾಡ್ಬೋದು ಅನ್ನುವಂಥದ್ದನ್ನ ಈ ವ್ಯಕ್ತಿ ತಿಳ್ಕೊಂಡು ಮಾಡಿದ್ದಾರೆ.
ಎಲ್ಲಿ ತರಬೇತಿಯಲ್ಲಿ ಇದ್ದಾರೆ ಸರ್? ತರಬೇತಿಯಲ್ಲಿ
ಹೈದರಾಬಾದ್
ಅಂದ್ರೆ ಇಬ್ಬರೇ ಏನು ಸರ್?
ಇಲ್ಲ, ಒಬ್ರು ಇಬ್ರೇನೆ, ಇನ್ನೊಬ್ಬ ಕ್ಯಾಬ್ ಡ್ರೈವರ್ ಇದ್ದಾನೆ, ಅವನು ದೂರದಲ್ಲಿ ಇರ್ತಿರ್ತಾನೆ.
ಪೊಲೀಸ್ ಡ್ರೆಸ್ ಹಾಕೊಂಡು
ಸೊ ಇವರಿಬ್ರು
ಒಟ್ಟು 4 ಜನ ಸರ್.
ಕಾನ್ಸ್ಪಿರಸಿ ಮೇನ್ ಕಿಂಗ್ ಪಿನ್ ಒಬ್ನು ಯಾರು ಹಿಂದೆ ಅವನ ಹತ್ರ ಕೆಲಸ ಮಾಡ್ತಾ ಇದ್ದ. ಜೊತೆಗೆ ಏನಂತಾರೆ, ಅವನ ಜೊತೆ ಮೂರು ಜನ, ಅದರಲ್ಲಿ ಇಬ್ರು ಯೂನಿಫಾರ್ಮ್ ಹಾಕಿರ್ತಾರೆ, ಇನ್ನಿಬ್ರು ಏನಂದ್ರೆ ಗಾಡಿಲಿ ಕೂತ್ಕೊಂಡಿರ್ತಾರೆ.
ಯೂನಿಫಾರ್ಮ್ ಹಾಕೊಂಡ್ರ ಪೈಕಿ ಈಗ ಪೊಲೀಸ್ ತರಬೇತಿಯಲ್ಲಿದ್ದವನು
ಯೂನಿಫಾರ್ಮ್ ಹಾಕಿರೋ ಪೈಕಿ ಏನೋ ಅವರ ಹೆಂಡತಿ ಇದ್ದಾರೆ. ಅವರು ಏನಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಇತ್ತೀಚೆಗೆ ಏನೋ ಸೆಲೆಕ್ಷನ್ ಆಗಿ ಟ್ರೈನಿಂಗ್ ಅಲ್ಲಿ ಇದ್ದಾರೆ ಅಂತ ಕೇಳ್ತಾರೆ.
ಬಟ್ ಅರೆಸ್ಟ್ ಆದವ್ರು ಎಷ್ಟು ಜನ?
ಹೀಗಾಗಿ ಈ ವ್ಯಕ್ತಿಗೆ ಏನಂದ್ರೆ ಯೂನಿಫಾರ್ಮ್ ಬಗ್ಗೆ ಮಾಹಿತಿ ಇದೆ.
ಇಬ್ಬರ ಸರ್? ಅರೆಸ್ಟ್ ಆದವ್ರು ಇಬ್ಬರ ಸರ್?
ಇಲ್ಲ, ಅರೆಸ್ಟ್ ಮೂರು ಜನಕ್ಕೆ ಮಾಡಿದೀವಿ, ಇನ್ನು ಒಬ್ರು ಅಬ್ಸ್ಕೊಂಡಿದ್ದಾರೆ, ಅವ್ರನ್ನು ಕೂಡ ನಾವು ಮಾಡ್ತೀವಿ. ಇದು ಕೇವಲ ಒಂದು 72 ಗಂಟೆ ಒಳಗಾಗಿ ಈ ಪ್ರಕರಣನ ಏನಂತಂದ್ರೆ ಪತ್ತೆ ಮಾಡಿರುವಂತಹ ನಮ್ಮ ಬಸವ ಕಲ್ಯಾಣ ಟೌನ್ ಸಬ್ ಇನ್ಸ್ಪೆಕ್ಟರ್ ಆದಂತಹ ನಮ್ಮ ಆಂಟಿ ರೌಡಿ ಸ್ಕ್ವಾಡ್ನ ಮುಖ್ಯಸ್ಥರಾಗಿರುವಂತಹ ಅಂಬರೀಶ್ ವಾಗ್ಮೋಡೆ ಮತ್ತು ಅವರ ಕ್ರೈಮ್ ತಂಡ ಬಹಳ ಅತ್ಯುತ್ತಮ ಕೆಲಸ ಮಾಡಿದೆ. ಅವರಿಗೆ ಮಾರ್ಗದರ್ಶನವಾಗಿ ನಮ್ಮ ಹುಮ್ನಾಬಾದ್ ಇನ್ಸ್ಪೆಕ್ಟರ್ ಗುರುರಾಜ್ ಅವರು ಮತ್ತೆ ಅಲಿ ಅವರು, ಬಸವ ಕಲ್ಯಾಣ ಇನ್ಸ್ಪೆಕ್ಟರ್ ಅವರು, ಅವರಿಬ್ಬರು ಕೂಡ ಏನಂದ್ರೆ ಬಹಳ ಕೆಲಸ ಮಾಡಿದ್ದಾರೆ. ಜೊತೆಗೆ ಇದರಲ್ಲಿ ನಮ್ಮ DSP Humnabad ಅವರು ಕೂಡ ಏನಂತಂದ್ರೆ ಡೇ 1 ಇಂದ ಸೂಪರ್ವಿಷನ್ ಮಾಡಿದ್ದಾರೆ. ಎರಡು ಪ್ರಮುಖ ಏನಂತಂದ್ರೆ ಈ ತರದ ಪತ್ತೆ ಮಾಡಿದ ಜನ ಮಾಡ್ತಾ ಇದ್ದ ಈ ಪೊಲೀಸ್ ಠಾಣೆಯ ಗ್ಯಾಂಗ್ ಒಂದು, ಮತ್ತು ಏನಂದ್ರೆ ಈ ಬಸವ ಕಲ್ಯಾಣದ ಪ್ರಕರಣ. ಅದರಲ್ಲಿ US dollars ಇದೆ ಮತ್ತೆ ರಿಯಾಲ್ಗಳಿದೆ ಇದೆ. ಈಗ ಅಲ್ಲಿ
ಸರ್. ಈಗ ಇದು ಈ ಪ್ರಕರಣದಲ್ಲಿ ಸರ್, ಅವರು ಬಂಗಾರದ ವ್ಯಾಪಾರನೇ ಮಾಡ್ತಾ ಇದ್ರು ಅಂತ ಏನಾದರೂ ಪ್ರೂವ್ ಆಗಿದೆ ಸರ್?
ಅವರೇ ಹೇಳಿದ್ದಾರೆ, ಅಂದ್ರೆ ಕಂಪ್ಲೇಂಟ್ ಹೇಳಿದ್ದಾರೆ.
ಅಲ್ಲ ಸರ್, ಈಗ ಇದು ಒಂದು ಹಂತಕ್ಕೆ ತಂದಿದ್ದೀರಿ ಸರ್ ಪ್ರಕರಣವನ್ನು. ಈಗ USA currency ಮತ್ತು ಯುನೈಟೆಡ್ ಅರಬ್ ಮತ್ತು ಸೌದಿ ದೇಶಗಳ ಕರೆನ್ಸಿ ತೊಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಿದ್ದೀವಿ ಸರ್. ಸೊ ಇದು ಕೂಡ ಒಂದು ಕ್ರೈಮೇ ಅಲ್ಲ ಸರ್ ಈಗ? ಸೊ ಹಿಂದಲ್ಲೇ ಒಳಗೆ
ಹೌದು, ಅದಕ್ಕೆ ನಾವು ಹೇಳಿದ್ವಿ IT ಮತ್ತೆ EDಗೆ ಬರಿತೀವಿ ಈಗ.
ಅಲ್ಲ, ಅದ್ರ ಆ ಕುರಿತಂತೆಯೂ ಕೂಡ ಒಂದು ಏನಾದರೂ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ರೇನೋ?
ಇಲ್ಲ, ಯಾಕೆಂತಂದ್ರೆ ನೋಡಿ, ಅವರು ಒಯ್ಯೋದು ಏನು ತಪ್ಪಿಲ್ಲ. ಈಗ ಫಾರಿನ್ ಕರೆನ್ಸಿ ಏನಂದ್ರೆ ಯಾರು ಕ್ಯಾರಿ ಮಾಡ್ತಾರೆ ಅಂದ್ರೆ ಅದು ದಾಖಲಾತಿ ಇದೆ ಇಲ್ಲ ಅನ್ನೋದು ಪರಿಶೀಲನೆ ಮಾಡ್ಬೇಕು. ಸೊ ಅದನ್ನ ಪರಿಶೀಲನೆ ಮಾಡ್ಲಿಕ್ಕೆ ಏನಂದ್ರೆ ಇನ್ಕಮ್ ಟ್ಯಾಕ್ಸ್ ಇಲಾಖೆಗೆ ಮತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರಿಗೆ ಏನಂದ್ರೆ ಅಧಿಕಾರ ಇದೆ. ಸೊ ಅವರಿಗೆ ನಾವು ಫಸ್ಟ್ ಏನಂತಾರೆ ಇದನ್ನ ರೆಫರ್ ಮಾಡ್ತೀವಿ. ಅವ್ರು ಏನಂತಾರೆ ಇದಕ್ಕೆ ಸಂಬಂಧಪಟ್ಟಂಗೆ ಪ್ರಕರಣ ದಾಖಲಿಸ್ತಾರೆ.
ಅಲ್ಲ, ಈ ಕರೆನ್ಸಿಯನ್ನ ಮಾರಾಟ ಅಂದ್ರೆ ಕರೆನ್ಸಿ ಮಾರಾಟ ಜಾಲನೂ ಇರ್ಬೋದೇನೋ ಅಂತ ಇದು.
ಅಕಸ್ಮಾತ್ ಅವರು ಇಲ್ಲ, ಅದು ಇನ್ನು ತನಿಖೆಯಲ್ಲಿ ಗೊತ್ತಾಗ್ತದೆ.
ಅಕ್ರಮ
ಅದಕ್ಕೆ ಏನಂದ್ರೆ ನಾವು ಇದನ್ನ IT ಮತ್ತೆ ED ಇಬ್ಬರಿಗೂ ಬರೀತೀವಿ.
ಅಲ್ಲಿ ಇತ್ಯರ್ಥ ಆಗುತ್ತೆ. ಅಲ್ಲಿ ದಾಖಲೆ ಒದಗಿಸ್ಬೇಕಾಗುತ್ತೆ.
ಅಲ್ಲಿ ಅವರು ಪರಿಶೀಲನೆ ಮಾಡ್ತಾರೆ, ಯಾಕಂದ್ರೆ ಅವರಿಗೆ ಜುರಿಸ್ಡಿಕ್ಷನ್ ಇದೆ. ಅವ್ರು ಏನಂತಾರೆ ಇದನ್ನ ವೆರಿಫೈ ಮಾಡ್ತಾರೆ.
ಈಗ ರೆಫರ್ ಮಾಡಿದ್ದೀರಿ ಸರ್?
ಹೌದು, ಇವಾಗ ಏನಂತಾರೆ ನಿನ್ನೆ ಡಿಟೆಕ್ಟ್ ಮಾಡಿದ್ವಿ, ಹಿಂಗಾಗಿ ಇವತ್ತು ಲೆಟರ್ ಕರೆಕ್ಟ್ ಮಾಡಿದ್ವಿ, ಸೀಜರ್ ಮಾಡಿದೀವಿ. ಅದು ಈಗ ತಮಗೆ ಅಲ್ಲಿ ಏನಂತಾರೆ ಇಲ್ಲಿಗಲ್ ಆಗಿ ಪ್ರೊಕ್ಯೂರ್ ಮಾಡಿದಾರೋ ಅಥವಾ ಲೀಗಲ್ ಆಗಿ ಪ್ರೊಕ್ಯೂರ್ ಮಾಡಿದಾರೋ ಅನ್ನುವಂಥದ್ದು ಈಗ.
ಅವರೇ
ಸೊ ಅದು ಏನಂತಂದ್ರೆ IT ಅವರು ಮತ್ತೆ ED ಮತ್ತೆ ನಾವು ಜಂಟಿಯಾಗಿ ಏನಂತಾರೆ ವಿಚಾರಣೆ ಮಾಡ್ತೀವಿ.
ಇಲ್ಲಿ ಒಂದು ನೋಟಿಗೆ ಅದು ಈಕ್ವಲ್. ಒಂದು ಇಷ್ಟು ಪ್ಯಾಕೆಟ್ ಮಾಡಿ ಇಟ್ಕೊಂಡ್ರೆ ಡೌಟ್ ಬರಲ್ಲ ಅನ್ನೋದಕ್ಕೋಸ್ಕರ ಈ ವ್ಯಕ್ತಿ ಈ ತರ ಏನಂದ್ರೆ ಅವ್ರು ಮಾಡ್ತಾ ಇದ್ರು ಅನ್ನೋಂಥ ಬಂದಿದೆ.
ಆ ಬಸ್
ಮತ್ತೆ ಪೊಲೀಸ್ಗೆ ಏನೋ ಅವ್ರು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಸರಿಯಾಗಿ ಮಾಹಿತಿ ಫಸ್ಟ್ ಇನಿಷಿಯಲ್ ಕೊಟ್ಟಿಲ್ಲ, ನಂತರ ಫರ್ದರ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿಲ್ಲ.
ಸರ್, ಬಸ್ ಇಳಿಸ್ಬಿಟ್ಟು ಅವ್ನಿಗೆ ಕರ್ಕೊಂಡು ಹೋಗಿದ್ದಾರೆ ಸರ್, ಹೆಂಗೆ ಮಾಡಿದ್ದಾರೆ ಸರ್?
ಬಸ್ಸನ್ನ ನಿಲ್ಲಿಸ್ಬಿಟ್ಟು ಒಳಗಡೆ ಯೂನಿಫಾರ್ಮ್ ಅಲ್ಲಿ ಒಳಗಡೆ ಹೋಗಿದ್ದಾರೆ. ಹೋಗ್ಬಿಟ್ಟು ನಾವು ಸ್ಪೆಷಲ್ ಆಪರೇಷನ್ ಅವ್ರು ಬಂದಿದ್ದೀವಿ, ನೀವೇನಂತಾರೆ ಕೆಳಗಡೆ ನೇರವಾಗಿ ಅವನನ್ನೇ ಹೋಗಿ ಹೇಳಿದ್ದಾರೆ, ಬೇರೆ ಯಾರು ಚೆಕ್ ಮಾಡಿಲ್ಲ.
ಓಕೆ, ಹಾಂ, ಓಕೆ
ಅಂದ್ರೆ ಇವರಿಗೆ ಗೊತ್ತಿದೆ ಯಾರು ಕ್ಯಾರಿ ಮಾಡ್ತಾ ಇದ್ದಾರೆ ಅನ್ನೋದು. ಸೊ ಅದೇ ನಮಗೆ ಮೇನ್ ಕ್ಲೂ ಇತ್ತು. ಇವರಿಗೆ ಹೋಗಿ ಪರ್ಟಿಕ್ಯುಲರ್ ಟಚ್ ಮಾಡಿದಾರೆ ಅಂದ್ರೆ ಇವನನ್ನ ಅವರು ವಾಚ್ ಮಾಡಿದಾರೆ ಅಥವಾ ಇವನ ಬಗ್ಗೆ ಗೊತ್ತಿರ್ಬೋದು.
ಓಕೆ
ಸೊ ಅವನನ್ನೇ ಕೆಳಗಡೆ ಇಳಿಸ್ಬಿಟ್ಟು ಅವನಿಗೆ ನಿನಗೆ ಗೊತ್ತಿಲ್ವಾ ಏನಂತಂದ್ರೆ ಈಗ ಇಷ್ಟು ಜಾಸ್ತಿ ಹಣವನ್ನ ಕ್ಯಾರಿ ಮಾಡಬಾರ್ದು ಅಂತಂತೇಳಿ ಇದು ಇದೆ, ನಿಯಮ ಇದೆ, ನೀನು ಹೆಂಗ್ ಹೋಯ್ತಾ ಇದೆಯಾ, ನಿನ್ ಮೇಲೆ ಕೇಸ್ ಆಗ್ತದೆ ಈಗ, ನೀನೇನಂತಂದ್ರೆ ಈಗ ನಮ್ಮ ಜೊತೆ ಏನು ಸ್ಟೇಷನ್ಗೆ ಬಂದು ಜೈಲಿಗೆ ಹೋಗ್ತೀಯಾ ಅಥವಾ ಏನ್ ಮಾಡ್ತೀಯಾ ಅಂತ ಹೇಳಿ ಹೆದರ್ಸಿ ಸುಲಿಗೆ ಮಾಡ್ಕೊಂಡು ಅವನಲ್ಲೇ ಏನಂದ್ರೆ ಬಿಟ್ಟು ಹೋಗಿ ಅವನು ತಿರ್ಗಾ ಬಸ್ ಹತ್ತಿದ್ದಾನೆ.
ಓಕೆ.
ಆಮೇಲೆ ಅವನು ಕಾಂಟ್ಯಾಕ್ಟ್ ಮಾಡಿದ್ದಾನೆ ಇವರಿಗೆ. ಮತ್ತೆ ಅವ್ರು ಹೇಳಿಲ್ಲ ನೀವು ಪೊಲೀಸ್ ಠಾಣೆಗೆ ಹೋಗೋದು ಒಳ್ಳೇದು ಅಂತ ಮತ್ತೆ ಮುಂದೆ ಹೋಗಿ ಬಸ್ ಇಳಿದು ಆಮೇಲೆ ಠಾಣೆಗೆ ಬಂದು ಹೇಳಿದ.
80,000 ಮಾತ್ರ ಸರ್ ವಸೂಲಿ? 80,000 ಮಾತ್ರ ಸರ್? ಜಾಸ್ತಿ?
ಅಲ್ಲ, ಕಂಪ್ಲೇಂಟ್ ಅಲ್ಲಿ ಫಸ್ಟ್ ಇನಿಷಿಯಲಿ 80,000 ಅಂತ ಇವರು ಹೇಳಿದಾರೆ. ಆಮೇಲೆ ನಾವು ಯಾವಾಗ ಇನ್ವೆಸ್ಟಿಗೇಷನ್ ಮಾಡ್ತಿರ್ಬೇಕಾದ್ರೆ ಗೊತ್ತಾದ್ಮೇಲೆ ಆಮೇಲೆ ಬಂದು ಫರ್ದರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು. ಇಲ್ಲ ನಾವು ಒಟ್ಟು ಏನಂದ್ರೆ 21 ಲಕ್ಷ 60
ಎಷ್ಟು ಸರ್ ಟೋಟ್ಲ್ ಒಟ್ಟಾರೆ ಎಷ್ಟು ಸರ್?
ಅವ್ರದ್ದೇನು ಮೊಬೈಲ್ ಸಂಖ್ಯೆಗಳಿಂದ ಸಿಗ್ತಾ ಸರ್ ಇದು ಪ್ರಕರಣ?
ಸರ್, ಸುಳಿವು ಎಲ್ಲಿ ಸಿಕ್ತು ಸರ್ ನಿಮ್ಗೆ ಇದ್ರದ್ದು?
ಇಲ್ಲ ಎಲ್ಲ ಕೂಡ
ಸುಳಿವು, ಬ್ರೇಕ್ ಥ್ರೂ
ಮೊಬೈಲ್ ಸಂಖ್ಯೆಗಳೇನಾದ್ರು
ಗೊತ್ತಂಗಾಯ್ತಂತ
ಅವನಿಗೆ
ಏನು ಮಾಡಿಲ್ಲ
21,65,200 ಆಗುತ್ತೆ.
ಸರ್?
21,65,200 ಅಂದ್ರೆ ಅಂದಾಜಿದು, ಯಾಕಂದ್ರೆ ಎವ್ರಿ ಡೇ ಇದು ಇಲ್ಲ, ನಮ್ದು ಡಿನಾಮಿನೇಷನ್ ಅಲ್ಲ, ಇಂಡಿಯನ್ ಕರೆನ್ಸಿ.
ಫಾರಿನ್ ಕರೆನ್ಸಿ.
ಹೀಗಾಗಿ ಏನು ಮಾರ್ಕೆಟ್ ವ್ಯಾಲ್ಯೂ ಇದೆ ಅದು ನೋಡಿ ಹಾಕಿದ್ದೀವಿ.
ಸರ್, ಅವ್ರದ್ದೇನು ಮೊಬೈಲ್ ಸಂಖ್ಯೆಗಳು ಸರ್?
ಇದು ಬಸವ ಕಲ್ಯಾಣ್ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಹೌದೌದು, ಬಸವ ಕಲ್ಯಾಣ ಪೊಲೀಸ್ ಠಾಣೆಗೆ ಬಂದು ಕೊಡ್ತಾರೆ. ಹೌದು.
ಸರ್. ಇದು ಬ್ರೇಕ್ ಥ್ರೂ ಎಲ್ಲಿ ಸಿಕ್ತು ಸರ್? ಇದು ಬ್ರೇಕ್ ಥ್ರೂ
ಬ್ರೇಕ್ ಥ್ರೂ ನೋಡಿ, ಒಂದು ಏನಂದ್ರೆ ಪರ್ಟಿಕ್ಯುಲರ್ ಆಗಿ ಇವನನ್ನೇ ಹೋಗಿ ಅವರು ಕೇಳಿರುವಂತದ್ದು ನಮಗೆ ಒಂದು ಸಂಶಯ ಬಂತು, ಅಂದ್ರೆ ಅಲ್ಲಿಗೆ ಇವನನ್ನ ಫಾಲೋ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಇದ್ರ ಬಗ್ಗೆ ನಾವು ಟೋಲ್ ನಲ್ಲಿ ಮಾಹಿತಿ ಕಲೆ ಹಾಕಿದ್ವಿ. ಸೊ ಟೋಲ್ ನಲ್ಲಿ ಏನಂದ್ರೆ ಇನ್ ಅಂಡ್ ಔಟ್ ಎರಡು ಏನಂದ್ರೆ ಈ ಪರ್ಟಿಕ್ಯುಲರ್ ಪೀರಿಯಡ್ ಅಲ್ಲಿ ಎಷ್ಟು ವೆಹಿಕಲ್ಗಳಾಗಿದೆ ಅನ್ನುವಂಥದ್ದು ಒಂದು ಟೆಕ್ನಿಕಲ್ ಅನಾಲಿಸಿಸ್ ಮಾಡಲಾಗಿದೆ. ಎರಡನೇದು ಏನಂತಂದ್ರೆ ಕಂಪ್ಲೇಂಟ್ಗೆ ಕೂಡ ಏನಂತಾರೆ ನಾವು ಈ ತರ ನೀವು ಏನಂದ್ರೆ ಮತ್ತೆ ನಿಮ್ಮಲ್ಲಿ ಇತ್ತೀಚೆಗೆ ಯಾರಾದ್ರೂ ಎಂಪ್ಲಾಯಿ ಯಾರೋ ಬಿಟ್ಟೋಗಿದಾರ, ಯಾರಾದ್ರೂ ತಮ್ಮ ಹತ್ರ ಕೆಲಸ ಮಾಡ್ತಾ ಇದ್ರ ಏನು ಅನ್ನುವಂಥ ಸಂದರ್ಭದಲ್ಲಿ ಈ ವ್ಯಕ್ತಿ ಹೆಸರನ್ನ ಅವರು ಮೆನ್ಷನ್ ಮಾಡಿದ್ರು. ಸೊ ಅವ್ರ ನಂಬರ್ಗಳು, ಆಮೇಲೆ ಏನಂತಂದ್ರೆ ಈ ಟೋಲಲ್ಲಿ ಮಿಸ್ ಪಾಸ್ ಆಗಿರುವಂತ ವೆಹಿಕಲ್ ನಂಬರ್ ನಮ್ಗೆ ಸಿಗ್ತದೆ.
Mangalagi toll sir, Mangalagi
ಅವುಗಳನ್ನು ಇಲ್ಲ ನಮ್ಮ ಇದು ಮನ್ನ ಕೇಳಿ
ಅದು ಮಂಗಲಗಿ.
ಸರ್, ಆ ವ್ಯಾಪಾರಿ ಹೆಸರು ಮೆನ್ಷನ್ ಮಾಡ್ಬೋದು ಸರ್?
ಮಂಗಲಗಿ ಟೌನ್ ಸರ್.
ಬಂಗಾರದ ವ್ಯಾಪಾರಿ ಹೆಸರು ಮೆನ್ಷನ್ ಮಾಡ್ಬೋದು ಸರ್?
ಮಾಡ್ಬೋದು, ನಿಮ್ಗೆ ಕಂಪ್ಲೇಂಟ್ ಕೊಡ್ತೀನಿ, FIR ಎಲ್ಲ.
okay.
ಎಲ್ಲ ನಿಮ್ಗೆ
Yes sir,
number collect ಮಾಡಿ ಏನು ಮಾಡಿದ್ರಿ ಸರ್?
ಅಲ್ಲ, ನಂಬರ್ ಕಲೆಕ್ಟ್ ಮಾಡಿ ಅದು ಒಂದು ಏನಂತಂದ್ರೆ ಕ್ಯಾಬ್ ಇದೆ, ಉಬರ್ ಕ್ಯಾಬ್, ಉಬರ್ನಲ್ಲಿ ರಿಜಿಸ್ಟರ್ ಇರುವಂತ ಕ್ಯಾಬ್ ಇದೆ. ಸೊ ಅಲ್ಲಿ ನಾವು ಏನಂದ್ರೆ ಮಾಹಿತಿ ತಗೊಂಡು ಏನಂದ್ರೆ ಆ ವ್ಯಕ್ತಿ ಏನಂತಾರೆ ಲೊಕೇಟ್ ಮಾಡಿ ಅವನ್ನ ಹಿಡಿದಾಗ ಇದು ಬರ್ತಾರೆ.
okay
ಏನಂದ್ರೆ ಎಲ್ಲನೂ
Mumbai registration sir Uber.
ಎಲ್ಲ ಕೊಡ್ತೀವಿ.
CC ಸಿಗ್ಬೋದು ಸರ್.
CCTV.
Sir, ಇನ್ನೊಂದು, ಈಗಾಗಲೇ ತಮ್ಮದು ಎಲ್ಲ ಕಡೆ ಕ್ವಾರ್ಟರ್ಸ್ಗಳು ನಿರ್ಮಾಣ ಆಗಿದೆ ಸರ್. ಸಿಬ್ಬಂದಿಗಳು ಪಾಪ ಒಂದೊಂದು ರೆಂಟ್ನಲ್ಲಿದ್ದಾರೆ, ಕುಡಿಯೋಕೆ ನೀರು ಪರದಾಡ್ತಾರೆ. ಅವು ಯಾವಾಗ ಮಾಡ್ತೀರಿ ಸರ್ ಉದ್ಘಾಟನೆ?
ಈಗ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ಅದು ಮುಗಿದ ತಕ್ಷಣ ಏನಂತಾರೆ.
ಸರ್, ನೀವೊಂದು ಪ್ರೆಸ್ ಮೀಟ್ ಮಾಡಿದ್ದಾರೆ, ತಾವು ಕೂಡ ಗಮನಿಸಿದಿರಿ.
ಹಾಂ, ಮರಳು ಮರಳು
ಮರಳು ಸಂಬಂಧಪಟ್ಟಂತೆ ಒಂದು ಪ್ರೆಸ್ ಮೀಟ್ ಆಗಿದೆ. ಏನು ಸರ್ ಅದ್ರ ಬಗ್ಗೆ?
ಪ್ರೊಟೆಕ್ಷನ್ ಮನಿ ಕೇಳ್ತಿದಾರಂತೆ ಸರ್.
ನೋಡಿ, ಇದು ನನಗೆ ನಿನ್ನೆ ನನಗೂ ಗಮನಕ್ಕೆ ಬಂದಿದೆ. ಏನಂದ್ರೆ ಈ ಥರ ಪ್ರೆಸ್ ಮೀಟ್ ಮಾಡಿದ್ದಾರೆ ನಮ್ಮ ಅಧಿಕಾರಿಯವರಿಗೆ. ನಾವು ಅದರಲ್ಲಿ ಲಿಖಿತವಾಗಿ ಏನಂತಂದ್ರೆ ಎಕ್ಸ್ಪ್ಲನೇಷನ್ ಕೇಳಿದ್ವಿ ಏನಾಗಿದೆ ಅಂತ ಹೇಳಿ ಪ್ರಕರಣ. ಮೇಲ್ನೋಟಕ್ಕೆ ಈಗ ಗೊತ್ತಾಗಿರೋದು ಏನಂತಂದ್ರೆ ಅವರು ಓವರ್ಲೋಡ್ ಆಗಿ ಕ್ಯಾರಿ ಮಾಡ್ತಾ ಇರೋದ್ರಿಂದ ಅದನ್ನ RTOಗೆ ರೆಫರ್ ಮಾಡಿದರೆ RTOನವರು ಫೈನ್ ಹಾಕಿದ್ದಾರೆ. ಆಕ್ಚುಲಿ ಏನಂತಾರೆ, ಮರಳಿಗೆ ಸಂಬಂಧಪಟ್ಟಂತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರಿಗೆ ಪ್ರೈಮರಿ ಡ್ಯೂಟಿ ಇದೆ. ಆ ಥರದ್ದು ಏನಾದ್ರು ಇದ್ರೆ ಅವರು ಕ್ರಮ ತೆಗೆದುಕೊಳ್ಳೋದು. ಎರಡನೇದು ಏನಂದ್ರೆ RTO ಅವರು ಓವರ್ಲೋಡ್ ಇದ್ರೆ ಮಾಡಬೇಕಾಗಿದೆ. ಈ ಸಾರ್ವಜನಿಕರು ಕೆಲವೊಂದು ಏನಂದ್ರೆ ಕಂಪ್ಲೇಂಟ್ಗಳನ್ನ ಪೊಲೀಸ್ ಠಾಣೆಗೆ ಅಥವಾ ಪೊಲೀಸ್ ಹೋದಾಗ ಏನಂತಾರೆ ನೀಡ್ತಾರೆ. ಏನಂತ ಹೇಳಿ, ಇಲ್ಲ ಈಗ ಓವರ್ಲೋಡ್ ಆಗಿ ಈಗ ಬರ್ತಾ ಇದೆ, ರೋಡ್ಗಳು ಹಾಳಾಗ್ತಾ ಇದೆ, ಈ ತರ ಅಂತ ಹೇಳಿ. ಸೊ ಅಂತ ಸಂದರ್ಭದಲ್ಲಿ ಅವರು ಹಿಡಿದು ಏನಂತಾರೆ ಅವರಿಗೆ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಅವರು ಸರಿಯಾದ ದಾಖಲಾತಿಗಳೇ ಇದ್ರೂ ಕೂಡ ಏನಂತಂದ್ರೆ ಮಾಡಿಲ್ಲ ಅಂತ ಅವ್ರು ಆರೋಪ ಮಾಡಿದ್ದಾರೆ. ಅದನ್ನ ನಾವು ಎನ್ಕ್ವೈರಿ ಮೇಲೆ ಗೊತ್ತಾಗ್ತದೆ ಅವರು ಹೇಳಿರೋ ಆರೋಪ ಏನಿದೆ
ಅಲ್ಲ, ಪ್ರೊಟೆಕ್ಷನ್ ಮನಿ ಕೇಳಿದಾರೆ, ಹಫ್ತಾ ಕೇಳಿದಾರೆ, ಪ್ರೊಟೆಕ್ಷನ್ ಮನಿ.
ಸಲ ಒಬ್ಬ ಮನುಷ್ಯರನ್ನ ಫಿಕ್ಸ್ ಮಾಡಿದ್ದಾರೆ ಅಂತ
ಅಲ್ಲ, ಅದನ್ನೇ ಎನ್ಕ್ವೈರಿ
ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ ಸರ್ ತಾವು?
ಹೇಳ್ತಾರೆ ಸರ್.
ಇಲ್ಲ, ಎನ್ಕ್ವೈರಿನೇ ಏನಂದ್ರೆ ಈಗ ಅಡಿಷನಲ್ ಎಸ್ಪಿ ಕೊಟ್ಟಿದ್ದೀವಿ. ಆ ಥರ ಏನಾದ್ರು ಅವ್ರಿಗೆ ಹಫ್ತಾ ಕೊಟ್ಟಿದ್ರ ಬಗ್ಗೆ, ಕೇಳಿದ್ರ ಬಗ್ಗೆ ಏನಾದ್ರು ಅವ್ರ ಹತ್ರ ಯಾವ್ದಾದ್ರು ರೆಕಾರ್ಡ್ ಆಗಲಿ, ವಾಯ್ಸ್ ರೆಕಾರ್ಡ್ ಆಗಲಿ ಏನಾದ್ರು ಇದ್ರೆ ನಾವು 100% ಏನಂದ್ರೆ ಕ್ರಮ
ಸರ್. ಈಗ
ನಿಷ್ಪಕ್ಷಪಾತವಾಗಿ ತನಿಖೆ ವೆರಿಫೈ ಮಾಡ್ತೀವಿ. ಮತ್ತೆ ಅದನ್ನು ಏನು ವಿಚಾರಣೆಯಲ್ಲಿ ಅವ್ರು ಏನು ಕೊಡ್ತಾರೆ ದಾಖಲಾತಿಗಳನ್ನು ಏನಾದ್ರು ಮಾಧ್ಯಮ
ಈ ಪೊಲೀಸ್ ಸರ್, ಇದು ಭಾಳ ಆಗ್ತಾ ಇದೆ ಸರ್. ಯಾಕಂದ್ರೆ ಇನ್ನು ಸಂಚಾರಿ ಠಾಣೆ ಪೊಲೀಸರು ಬೀದರ್ದಲ್ಲೇ ಸರ್ ಫೈನ್ ಅರ್ಧ ಫೈನ್ ತೊಗೊಂಡ್ಬಿಟ್ಟು ವಿತೌಟ್ ರಿಸಿಪ್ಟ್ ಕಳಿಸ್ತಾ ಇದ್ದಾರೆ ಸರ್. ತಾವು ಈ ಬಗ್ಗೆ ಈಗ ಅದನ್ನ ಯಾವುದೇ ದಾಖಲೆ ಕೊಡೋಕ್ಕಾಗೋದಿಲ್ಲ ನಮಗೆ. ತಾವು ಈ ಬಗ್ಗೆ ಏನಾದರೂ ತಮ್ಮದೇ ಡಿಪಾರ್ಟ್ಮೆಂಟ್ಲಿಂದ ಒಂದು ಎನ್ಕ್ವೈರಿ ಮಾಡಿಸಿದ್ರೆ ಸರ್, ಡೆಫಿನೆಟ್ಲಿ ಭಾಳ ಜನ ಇದರಲ್ಲಿ ಸಫರ್ ಆಗ್ತಾರೆ ಸರ್.
ಇದಿಲ್ಲ, ನಾನು ಪರಿಶೀಲನೆ ಮಾಡ್ತೀನಿ ತಾವು ಹೇಳಿದ್ದನ್ನ.
ಈಗ 2000 ರುಪೀಸ್ ಫೈನ್ ಅಂತೇಳಿ 1000 ರುಪೀಸ್ ತೊಗೊಂಡು ಬಿಡ್ತಾ ಇದ್ದಾರೆ.
ಯಾಕಂದ್ರೆ ಮಾಧ್ಯಮ
ಇದು ಭಾಳ ಜನ ಹೇಳ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ಗಮನಿಸ್ಬೇಕು ಸರ್.
ಇಲ್ಲ, ಈಗ ನೋಡಿ, ಅದಕ್ಕೆ ಏನಂದ್ರೆ ಕಡ್ಡಾಯವಾಗಿ ಅಂತೂ ಬಾಡಿ ಕ್ಯಾಮ್ರಾ ಮಾಡಿದ್ದೀವಿ. ಸೊ ಅಟ್ಲೀಸ್ಟ್ ಯಾವ ಡೇ ಯಾವ ಪಾಯಿಂಟ್ ಅಲ್ಲಿ ಯಾರು ಅನ್ನುವಂಥದ್ದು ಮಾಹಿತಿ ಕೊಟ್ರೆ ನಾವು ವೆರಿಫೈ ಮಾಡ್ಬೋದು.
ಇಲ್ಲ ಸರ್, ಈಗ ಸರ್ ಅದು ಹೇಳ್ಬೋದು ಸರ್, ಭಾಳಷ್ಟು ಜನ ಹೇಳ್ತಾ ಇದ್ದಾರೆ. ತಾವು ಒಂದಿಷ್ಟು ಜನರು ತಮ್ಮ ಕಡೆನೇ ಒಂದಿಷ್ಟು ಇಂಟೆಲಿಜೆನ್ಸ್ ಇದೆ ಸರ್, ಬೇರೆ ಮೂಲಕ ಮಾಡಿಸ್ರಿ ಸರ್.
ಆಯ್ತು, ಈಗ ನಾವು ಏನಂದ್ರೆ ಡಿಕಾಯ್ ಕಳಿಸಿ ನೋಡೋಣ ಇಬ್ಬರಲ್ಲಿ.
ಹಾಂ, ಹಂಗೆ ಮಾಡಿರಿ ಸರ್.
ಈಗ ಪೊಲೀಸ್ ಠಾಣೆಗೆ ಡಿಕಾಯ್ ಕಳಿಸ್ತಿದ್ವಿ, ಅದೇ ತರ ಏನಂದ್ರೆ ಇದಕ್ಕೂ ಕೂಡ ನಾವು ಡಿಕಾಯ್ ಕಳಿಸ್ತೀವಿ, ತೊಂದರೆ ಇಲ್ಲ.
ಹ್ಞೂ
ಅದರಲ್ಲಿ ನೀವೇನು ಕೊಟ್ಟಿದ್ದೀರಿ ಅದಕ್ಕೆ ನಾವು ಸಕಾರಾತ್ಮಕವಾಗಿ.
ಸರ್, ಈ ತಾಮ್ರದ ಪಾತ್ರೆ ಏನು ಸರ್ ವಿಶೇಷ?
ಇದು ಒಂದು ಪ್ರಕರಣದಲ್ಲಿ ಏನಾಗಿತ್ತು, ಒಬ್ಬ ಪಕ್ಕದ ಮನೆಯವನೇ ಏನಂತಾರೆ ಇವನು ಕೀ ಹಾಕೊಂಡು ಹೊರಟು, ಕಾಪರ್ಗೂ ಬಹಳ ವ್ಯಾಲ್ಯೂ ಬಂದಿದೆ ಇವತ್ತು.
ಹಾಂ,
ಸೊ ಅದನ್ನು ಕೂಡ ಏನಂದ್ರೆ ಅವನು ಕಳ್ಳತನ ಮಾಡಿದ್ದ, ಅದನ್ನ ಕೂಡ ನಾವು ಪತ್ತೆ ಮಾಡಿದ್ವಿ. ಸೊ ಅದಕ್ಕೆ ರಿಕವರ್ ಆಗಿದೆ.
ಅಷ್ಟೇ. ಹಾಂ
ಫಾರೆನ್ಸಿಕ್ ಕರೆನ್ಸಿ ಬಗ್ಗೆ ಹೇಳಿದ್ರೆ ಸರ್, ಅದರಿಂದ CCTV video ಸಿಗ್ಬೋದು ಸರ್ ನಮಗೆ ಏನಾದರೂ ಮಾಧ್ಯಮದಲ್ಲಿ ಅವರು ಪಾಸ್ ಆಗಿರೋ ಬಗ್ಗೆ ಏನಾದರೂ ಸ್ವಲ್ಪ ಅದನ್ನು ಹಾಕ್ದಿರೋ ಬೇಕು.
ಏನು? ಅದನ್ನ ಕೊಡ್ತೀನಿ, ನಿಮ್ಗೆ ಕೊಡ್ತೀನಿ. ಯಾಕಂದ್ರೆ ನಿಮ್ ದೃಶ್ಯ ಮಾಧ್ಯಮದವರಿಗೆ ಅಂತಾನೆ ಆಮೇಲೆ ಅದನ್ನ ಕೊಡ್ತೀನಿ. ನಿಗರಾಣಿ ಏನು ನಾವು ಆ್ಯಪ್ ಮಾಡಿದ್ವಿ, ಯಾರ್ಯಾರು ರಿಜಿಸ್ಟರ್ ಮಾಡಿದ್ದಾರೆ, ಯಾರ್ದು ಯಾವುದೇ ಥರದ ಸಮಸ್ಯೆ ಇಲ್ಲ, ಬಹಳ ಚೆನ್ನಾಗಿ ಇದಾಗಿದೆ. ಬಟ್ ಇನ್ನೂ ಏನಂತಾರೆ, ನಗರ ಪ್ರದೇಶದಲ್ಲಿ ಮತ್ತೆ ತಾಲೂಕು ಹೆಡ್ ಕ್ವಾರ್ಟರ್ ಅಲ್ಲಿ ಇದ್ರ ಬಗ್ಗೆ ಇನ್ನೂ ಜಾಗೃತಿ ಆಗುವಂಥದ್ದು ಬಹಳ ಅವಶ್ಯಕತೆ ಇದೆ. ಈಗಲೂ ಕೂಡ ಇನ್ನೂ ಕೆಲವರು ಕೀ ಹಾಕೊಂಡು ಹೋಗ್ತಾ ಇದ್ದಾರೆ, ಬಟ್ ಪೊಲೀಸ್ ಸ್ಟೇಷನ್ಗೆ ತಿಳಿಸ್ತಾ ಇಲ್ಲ. ಮತ್ತೆ ಬಟ್ ಏನಂದ್ರೆ CCTV ಕ್ಯಾಮ್ರಾಗಳನ್ನ ಅಳವಡಿಸ್ತಾರೆ. ಅದೊಂದು ಪಾಸಿಟಿವ್ ಏನಂತಂದ್ರೆ ನಾವು ಹೇಳಬೇಕು. ಈಗ ಮೊನ್ನೆ ನಾವು ಹೊಸದಾಗಿ ಸರ್ವೆ ಮಾಡಿದ್ವಿ, 683 ಏನಂದ್ರೆ ಹೊಸದಾಗಿ CCTVಗಳನ್ನ ಅಳವಡಿಸಿದ್ವಿ ಸಾರ್ವಜನಿಕ ಕಳೆದ ಒಂದು 2 ತಿಂಗಳ ಅವಧಿಯಲ್ಲಿ ಜಿಲ್ಲಾದ್ಯಂತ. ಏನಂದ್ರೆ ಯಾಕಂದ್ರೆ ನಾವು ಅವ್ರಿಗೆ ಏನು ಹೇಳಿದ್ವಿ, ನೀವು CCTV ಅಳವಡಿಸಿದಾಗ ಪೊಲೀಸ್ ಸ್ಟೇಷನ್ಗೆ ಮತ್ತೆ ಅಥವಾ ನಮ್ಮ ಬೀಟ್ ಸ್ಟಾಫ್ಗೆ ನೀವು ಮಾಹಿತಿ ಕೊಡಿ ಅಂತ ಹೇಳಿದ್ವಿ. ಸೊ ಆ ಥರ ಏನಂದ್ರೆ ನಾವು ಈಗ ಹೊಸದಾಗಿ ಏನು ಬಂದಿದೆ ಅವುಗಳನ್ನ ನಮ್ಮ ಆ್ಯಪಲ್ಲಿ ನಾವು ಇಂಟಿಗ್ರೇಟ್ ಮಾಡ್ತಾ ಇದ್ವಿ, ಯಾರ್ಯಾರ ಮನೆಗೆ ಅಳವಡಿಸಿದ್ದಾರೆ ಅಂತ. ಸೊ ಅದ್ರಲ್ಲಿ 683 ಜನ ಏನಂದ್ರೆ ಹೊಸದಾಗಿ ಇವತ್ತು CCTVನ ಅಳವಡಿಸ್ತಾ ಇದ್ದಾರೆ.
ಕೆಲಸ ಮಾಡ್ತಿದ್ದಾರೆ ಸರ್.
ಇಲ್ಲ, ಸಾರ್ವಜನಿಕರು ಹೊಸದಾಗಿ ತಮ್ಮ ಮನೆಗಳಿಗೆ ಅಳವಡಿಸ್ತಾ ಇದ್ದಾರೆ. ಅದನ್ನ ನಾವು ನಮ್ಮ ಆ್ಯಪಲ್ಲಿ ಇಂಟಿಗ್ರೇಟ್ ಮಾಡ್ತಾ ಇದ್ದೀವಿ. ಸೊ ನಾಳೆ ಆ ಏರಿಯಾದಲ್ಲಿ ಏನಾದರೂ ಕ್ರೈಮ್ ಆದ್ರೆ ನಾವು ಅಲ್ಲಿ ಅವ್ರದ್ದು CCTV access ಮಾಡಿ ಅವ್ರ ಹತ್ರ ಹೋಗಿ ಏನಂದ್ರೆ ಅದ್ರ ಬ್ಯಾಕಪ್ ತಗೊಳ್ಳಿಕ್ಕೆ ಅವಕಾಶ.
ನಾವು ಪೊಲೀಸ್ ಡ್ರೆಸ್ ಇಟ್ಕೊಂಡು ಬಂದಿ ಸರ್.